ಎಸ್ ಐ ಟಿ ವಿಚಾರ ನೀವು ಪ್ರಾರಂಭದಿಂದ ನಮ್ಮ ಮಾಧ್ಯಮದಲ್ಲಿ ಈ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡಿ ಇಲ್ಲ, ಎಸ್ ಐ ಟಿ ಹಾದಿ ತಪ್ಪಿದೆ, ಎಸ್ ಐ ಟಿ ಹಾದಿ ತಪ್ತಾ ಇದೆ, ಎಸ್ ಐ ಟಿಲಿರುವ ಅಧಿಕಾರಿಗಳು ಉತ್ತಮ ಅಧಿಕಾರಿಗಳಾಗಿದ್ದರು, ಮೇಲ್ ಮೇಲ್ತರದ ಅಧಿಕಾರಿಗಳು ಉತ್ತಮ ಅಧಿಕಾರಿಗಳಾಗಿದ್ದರು, ಇದು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಡೀತಾ ಇರೋದ್ರಿಂದ, ರಾಜಕೀಯ ವ್ಯಕ್ತಿಗಳೇ ಹಾದಿ ತಪ್ಪಿರೋದ್ರಿಂದ ಇದು ಖಂಡಿತವಾಗಿಯೂ ನಮ್ಮ ಕೈಯಲ್ಲಿ ನಮ್ಮ ಕೈಯನ್ನು ಬಲಪಡಿಸೋದಕ್ಕಿಂತ, ಹೋರಾಟಗಾರರ ಕೈಯನ್ನು ಬಲಪಡಿಸೋದಕ್ಕಿಂತ ಅದು ಬಲಹೀನಗೊಳಿಸುತ್ತದೆ. ಅದೇ ಆಗ್ತಾ ಇದೆ ಸ್ನೇಹಿತರೆ, ಅದೇ ಆಗ್ತಾ ಇದೆ ಖಂಡಿತ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಅದು ಯಾಕೆ ಆಗ್ತಾ ಇದೆ ಅಂದರೆ, ಸುಮ್ಮ ಸುಮ್ಮನೆ ಆಗ್ತಾ ಇಲ್ಲ, ಸುಮ್ಮ ಸುಮ್ಮನೆ ಈ ವಿಚಾರಗಳು ನಡೀತಾ ಇಲ್ಲ, ಸುಮ್ಮನೆ ನಡೀತಾ ಇಲ್ಲ. ಇದರ ಹಿಂದೆ ಪ್ರೀ ಪ್ಲ್ಯಾನ್ ಆದ ಟೂಲ್ ಕಿಟ್ ಇದೆ. ಒಂದು ದೊಡ್ಡ ಒಂದು ಗುಂಪು ಇದನ್ನು ಸೇರ್ಕೊಂಡು ಮಾಡಿದೆ. ಈ ಮಾಧ್ಯಮಗಳೆಲ್ಲ ಹೀಗೆ ಬಡ್ಕೊತಾ ಇದ್ದಾವಲ್ಲ, ಮಾಧ್ಯಮಗಳೆಲ್ಲ ಹೀಗೆ ಹೊಡ್ಕೊತಾ ಇದ್ದಾವಲ್ಲ, ಅದು ಸುಮ್ಮನೆ ಹೊಡ್ಕೊಳ್ಳಿಕ್ಕೆ ಶುರುವಾಗಿಲ್ಲ. ಓ, ನೀವು ಹೇಳಿದ್ರು ಏನೋಪ್ಪ ಅವ್ರಿಗೆ ಹಣ ಕೊಟ್ಟಿರ್ಬೋದು ಹೇಳಿ, ಇಲ್ಲ ಇಲ್ಲ, ಹಣ ಕೊಟ್ಟ ಕೂಡಲೇ ಇದನ್ನೆಲ್ಲ ಮಾಡೋಕ್ಕಾಗಲ್ಲ. ಅದು ಪ್ರೀ ಪ್ಲ್ಯಾಂಡ್ ಆಗಿ ಯಾವ್ಯಾವ ಹಂತದಲ್ಲಿ ಹೇಗೆ ಹೇಗೆ ಮುಗಿಸ್ತಾ ಬರಬೇಕು, ಹೇಗೆ ಹೇಗೆ ಹೋರಾಟಗಾರರನ್ನ ಜನರ ಎದುರು ವಿಲನ್ಗಳಾಗಿ ತೋರಿಸ್ತಾ ಬರಬೇಕು, ಹೇಗೆ ಹೇಗೆ ಹೋರಾಟಗಾರರನ್ನು ಯಾವ್ಯಾವ ಆ್ಯಂಗಲನ್ನು ಹಿಡ್ಕೊಂಡು ಯಾವ್ಯಾವ ಇದನ್ನು ಹಿಡ್ಕೊಂಡು ಮಾಡ್ಕೊತಾ ಬರಬೇಕು. ಒಂದು ಸುಜಾತ ಭಟ್ ಆ್ಯಂಗಲ್ ಆಗಿರ್ಬೋದು, ಇನ್ನೊಂದು ಬುರುಡೆ ಆ್ಯಂಗಲ್ ಆಗಿರ್ ಬುರುಡೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ಬೋದು. ವಿಠಲ್ ಗೌಡ್ರನ್ನು ಬಿಡಲಿಲ್ಲ, ಸೌಜನ್ಯ ತಾಯಿಯನ್ನು ಬಿಡಲಿಲ್ಲ, ಯಾವ್ಯಾವ ರೀತಿಯಲ್ಲೆಲ್ಲ ಮಾಡಲಿಕ್ಕಾಯಿತು ಆ ಎಲ್ಲ ಥರದಲ್ಲಿ ಮಾಡ್ಕೊಂಡು ಬಂದರು. ಮಹೇಶ್ ಶೆಟ್ಟಿ ತಿಮರೋಡಿಯವರು ಭಯ ಪಟ್ಕೊಂಡ್ರ? ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೆದರಿ ಔತ್ಕೊಂಡ್ರ ಅನ್ನೋದು ಪ್ರಶ್ನೆ. ಖಂಡಿತವಾಗಿಯೂ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಯಾವುದೇ ಕಾರಣಕ್ಕೂ ಭಯ ಪಡ್ಕೊಳ್ಳುವಂಥ ವ್ಯಕ್ತಿನೇ ಅಲ್ಲ. ತನ್ನ ಅವರ ವ್ಯಕ್ತಿತ್ವ ಹೋರಾಟದ ಮನೋಭಾವನೆ, ಹಾ ಹಿಂದೂಪರ ಹೋರಾಟಗಾರರಾಗಿರ್ಬೋದು, ಆದರೆ ಅವರಲ್ಲಿ ಹೋರಾಟದ ಕಿಚ್ಚಿದೆ, ಆ ಹೋರಾಟದ ಒಂದು ಬೆಂಕಿ ಇದೆ, ಆ ಹೋರಾಟದ ಒಂದು ಇದೆ. ಮಹೇಶ್ ಶೆಟ್ಟಿ ತಿಮರೋಡಿಯಿಂದ ಏನಾದರೂ ತಪ್ಪಾಗಿದೆಯಾ? ಖಂಡಿತ ಇಲ್ಲ. ಈ ಜೊತೆ ಹೋರಾಟಗಾರರಿಂದ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದೇ ವಿನಃ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನಾದರೂ ತಪ್ಪು ಮಾಡಿದ್ದಾರಾ? ಇಲ್ಲ. ಯಾಕಂದರೆ ಅವರು ಒಂದು ಒರಟಾದ ವ್ಯಕ್ತಿ ಅಂತ ಕಾಣಿಸ್ತಾರೆ, ಒರಟಾದ ವ್ಯಕ್ತಿ ಅಂತ ಕಾಣಿಸ್ತಾರೆ. ಆದರೆ ಅವರು ನಿಜವಾಗಿಯೂ ನ್ಯಾಯಕ್ಕೋಸ್ಕರ ತನ್ನ ಜೀವವನ್ನು ಸಹ ಮುಡಿಪಾಗಿ ಇಟ್ಟುಕೊಳ್ಳುವಂಥ ವ್ಯಕ್ತಿ, ಮುಡಿಪಾಗಿ ಇಡುವಂಥ ವ್ಯಕ್ತಿ.
ತುಂಬ ಕನ್ಫ್ಯೂಷನ್ಗಳು, ತುಂಬ ಸಮ ಇದು ಆಗಿರ್ಬೋದು. ಆದರೆ ಈ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟದಿಂದ ಹಿಂದೆ ಸಾಗಲೇ ಇಲ್ಲ. ಈಗ ಸೋಮನಾಥ್ ನಾಯಕ್ ಅಂತವರು ತಮ್ಮ ಏನು ಕರ್ಮಕಾಂಡ ಎನ್ನುವ ಪುಸ್ತಕದಲ್ಲಿ ಹಲವಾರು ವ್ಯಕ್ತಿಗಳ ಬಗ್ಗೆ ಹಲವಾರು ವ್ಯಕ್ತಿಗಳನ್ನು ಅಲ್ಲಿ ಸೂಚಿಸಿದ್ದಾರೆ. ಅಲ್ಲಿ ಕೆಲವೊಂದು ದಾಖಲೆಗಳನ್ನು ಇಟ್ಟು ಅವರು ಮಾತನಾಡಿದ್ದಾರೆ. ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ಸ್ನೇಹಿತರೆ, ಸಾಕಷ್ಟು ದಿನಗಳಿಂದ ಗೊಂದಲ ಗೊಂದಲ ಗೊಂದಲ. ಈ ಸೌಜನ್ಯ ಪ್ರಕರಣದಲ್ಲಿ ಒಂದು ಗೊಂದಲವೇ ಇದೆ. ಎಸ್ ಐ ಟಿ ತಪ್ಪು ದಾರಿ ಇಡ್ತಾ ಇದೆಯಾ, ಎಸ್ ಐ ಟಿ ಅಧಿಕಾರಿಗಳು ತಪ್ಪಾಗಿ ನಡೆದುಕೊಳ್ತಾ ಇದ್ದಾರೆ ಅಂತ ಅನುಮಾನಗಳು ಕಾಡೋಕೆ ಶುರು. ಯಾಕಂದರೆ ಯಾವುದೇ ಒಂದು ಪ್ರಕರಣದಲ್ಲಿ ಯಾವುದೇ ಒಂದು ಪ್ರಕರಣದಲ್ಲಿ ಯಾರು ದೂರುದಾರ ಇರ್ತಾರೆ, ಯಾರು ಸಾಕ್ಷಿದಾರ ಇರ್ತಾರೆ, ಅವರಿಗೆ ತೊಂದರೆ ಆದದ್ದು ಬಹಳ ಕಮ್ಮಿ, ಇಲ್ಲವೇ ಇಲ್ಲ ಅಂತ ಹೇಳುದು. ಆದರೆ ಈ ಪ್ರಕರಣ ದೇಶದಲ್ಲೇ ಒಂದು ವಿಶೇಷ ಮತ್ತು ಸ್ಪೆಷಲ್ ಆಗಿ ಕಾಣಿಸ್ತದೆ, ಸ್ಪೆಷಲ್ ಆಗಿ ನಿಲ್ಲಿಸ್ತದೆ. ಜಾತ್ಯತೀತ ಸಂಘಟನೆ ಮತ್ತು ಬೇರೆ ಬೇರೆ ಎಡಪಂಥೀಯ ಸಂಘಟನೆಗಳು ಮತ್ತು ಏನು ಹಿಂದೂ ಹೋರಾಟಗಾರರು ಅಂತ ಹೇಳಿ ಕರ್ಕೊಳ್ಳುವಂಥವ್ರು, ಹಿಂದೂ ಹೋರಾಟಗಾರರು ಎಲ್ಲರೂ ಒಂದಾಗಿ ಸೇರಿ ಹೋರಾಟ ಮಾಡಿದಂಥ ಒಂದು ಹೋರಾಟ ಈ ಸೌಜನ್ಯಳಿಗೆ ನ್ಯಾಯ ಬೇಕು ಅಂತ. ಇವರಿಬ್ಬರು ಒಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಈ ಎಡ ಮತ್ತು ಬಲ, ಎಡ ಮತ್ತು ಬಲ ಒಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಈ ಹೋರಾಟದಲ್ಲಿ ಎಡ ಬಲ ಎರಡು ಒಂದಾಗಿ ಹೋರಾಡಿದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ. ಇಂಥದ್ದೊಂದು ವಿಶೇಷವಾದದ್ದು ಸಹ ಇಲ್ಲಿ ನಡೆದಿದೆ. ಇದೆಲ್ಲ ನಡೆದ ಮೇಲೆ, ಇದೆಲ್ಲ ಆದ ಮೇಲೆ ಒಡನಾಡಿ ಸಂಸ್ಥೆಯವರು ಮಹಿಳಾ ಆಯೋಗಕ್ಕೆ ಒತ್ತಡ ತಂದು ಮತ್ತು ಇನ್ನಿತರ ಕೆಲವು ಸಂಸ್ಥೆಗಳು ಮಹಿಳಾ ಆಯೋಗಕ್ಕೆ ಒತ್ತಡ ತಂದು ಈ ಒಂದು ಎಸ್ ಐ ಟಿ ರಚನೆ ಆದಾಗ ಎಲ್ಲ ಜನಸಾಮಾನ್ಯರ ಮನಸ್ಸಿನಲ್ಲಿ ಒಂದು, ಈ ಬಾರಿ ಯಾರು ಆರೋಪಿಗಳು, ಯಾರು ನಿಜವಾದ ಆರೋಪಿಗಳು ಇಂಥವ್ರಂಥವ್ರಂತಲ್ಲ, ನಿಜವಾದ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಒಂದು ನಡುಕ ಸೃಷ್ಟಿಯಾಗುತ್ತೆ, ಅವರಲ್ಲಿ ಒಂದು ಭಯ ಸೃಷ್ಟಿಯಾಗುತ್ತೆ. ಹಾಗಾಗಲೇ ಇಲ್ಲ, ಇದುವರೆಗೂ ಹಾಗಾಗಿಲ್ಲ. ಅದನ್ನು ಬಿಟ್ಟು ಯಾರು ಈ ಪ್ರಕರಣ ಪ್ರಕರಣಕ್ಕೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಇನ್ನೊಂದು ದಾರಿಯೆಲ್ಲ ಬಂದರು, ಆ ದಾರಿಯನ್ನು ಮುಚ್ಚುವಂಥ ಪ್ರಯತ್ನವಾಯಿತು. ಏನು ಹೋರಾಟಗಾರರ ಮೇಲೆ ಹಲವಾರು ಪ್ರಕರಣಗಳು ದಾಖಲಾಯಿತು, ಹಲವಾರು ರೀತಿಯ ತೊಂದರೆಗಳನ್ನು ಅವರಿಗೆ ಕೊಡಲಿಕ್ಕೆ ಪ್ರಯತ್ನ ಪಟ್ಟರು. ಇದೆಲ್ಲವನ್ನು ನೋಡ್ಕೊಂಡು ಬಂದಿದ್ದೀವಿ, ಈಗಲೂ ಸಹ ನೋಡ್ತಾ ಇದ್ದೀವಿ. ಇದುವರೆಗೆ ಯಾರ ಮೇಲೆ ಅನುಮಾನ ಇದೆ, ಯಾರ ಮೇಲೆ ಸಂಶಯ ಇದೆ, ಆ ವ್ಯಕ್ತಿಗಳನ್ನು ಕರೆದು ಒಂದೇ ಒಂದು ನೋಟಿಸ್, ಒಂದೇ ಒಂದು ತನಿಖೆ ಇದುವರೆಗೆ ಆಗಲಿಲ್ಲ.
ನನ್ನ ಪ್ರಕಾರ ಆಗೋದು ಇಲ್ಲ ಅನಿಸುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗಿ ಆಗೋದಿಲ್ಲ. ಈ ತನಿಖೆ ಕಂಪ್ಲೀಟ್ ಸಂಪೂರ್ಣವಾಗಿ ಹಾದಿ ತಪ್ಪಿ ಆಗಿದೆ. ಹಾದಿ ತಪ್ಪಿಸಿದವರು ಯಾರು ಅನ್ನೋದು ಪ್ರಶ್ನೆ. ಇಲ್ಲಿ ಹಾದಿ ತಪ್ಪಿಸಿದವರು ಯಾರು ಅನ್ನೋದು ಮಾತ್ರ ಪ್ರಶ್ನೆ. ಸರ್ಕಾರನ, ರಾಜಕಾರಣಿಗಳ ಅಥವಾ ಸ್ವಯಂ ಭಗವಂತನ? ಈ ಪ್ರಶ್ನೆಯನ್ನ, ಈ ಮಾತನ್ನ ಯಾಕೆ ಹೇಳಿದೆ, ಸ್ವಯಂ ಭಗವಂತನ ಅನ್ನೋ ಮಾತನ್ನ ಯಾಕೆ ಹೇಳಿದೆ ಅಂದ್ರೆ, ಇಲ್ಲಿ ಮನುಷ್ಯರೆಲ್ಲ ದೇವರಾಗಿ ಬಿಟ್ಟಿದ್ದಾರೆ. ಇಡೀ ದೇಶವನ್ನೇ ಇಡೀ ದೇಶವನ್ನೇ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುವಷ್ಟು ಸಾಮರ್ಥ್ಯಶಾಲಿಗಳಾಗಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಒಂದು ಚಿಕ್ಕ ಎನ್ಕ್ವೈರಿ ಕೂಡ, ಚಿಕ್ಕ ತನಿಖೆ ಕೂಡ ಅವರ ಮೇಲೆ ಆಗೋದಿಲ್ಲ ಅನ್ನೋದು ಈಗ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅರೆ, ಏನ್ರಿ ನೀವು ಹೇಳ್ತಾ ಇದ್ದೀರಾ, ಏನು ನೀವು ಈ ಹೋರಾಟದ ವಿರುದ್ಧವಾಗಿ ಮಾತಾಡ್ತೀರಿ? ಖಂಡಿತ ಇಲ್ಲ. ಸಹಜ ವಸ್ತುಸ್ಥಿತಿಯನ್ನು ನಾನು ಮಾತಾಡ್ತಾ ಇರೋದು. ನೋಡಿ, ಹೋರಾಟಗಾರರ ಮೇಲೆ ಎಷ್ಟು ನೋಟಿಸು, ಪದೇ ಪದೇ ನೋಟಿಸು. ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಆದರೆ ಆ ತಪ್ಪಿಗೆ ಸಂಬಂಧಪಟ್ಟಂಥದ್ದಲ್ಲ ಇದು. ಉದ್ದೇಶ ಪೂರಕವಾಗಿ ಆಗ್ತಾ ಇರುವಂಥದ್ದು, ಉದ್ದೇಶ ಪೂರಕವಾಗಿ ನಡೀತಾ ಇರುವಂಥದ್ದು, ಉದ್ದೇಶ ಪೂರಕವಾಗಿ ಸಾಗ್ತಾ ಇರುವಂಥದ್ದು. ಇದನ್ನು ನಾವು ಅಷ್ಟು ಹಗೂರವಾಗಿ ತೆಗೆದುಕೊಳ್ಳಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಷ್ಟು ಹಗೂರವಾಗಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಅಂದರೆ, ಮಹೇಶ್ ಶೆಟ್ಟಿ ತಿಮರೋಡಿಯವರು ಸತತವಾಗಿ ಈ ಏನು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾವತ್ತು ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾಯಿತೋ ಆವತ್ತಿನಿಂದ ಇವತ್ತಿನವರೆಗೂ ಈ ಹೋರಾಟಕ್ಕೆ ಉಗ್ರ ರೂಪವನ್ನು ಕೊಟ್ಟು ಏನು ಎಲ್ಲ ಕಡೆ ಜನರನ್ನು ಸೇರಿಸಿಕೊಂಡು ಒಂದು ಹೋರಾಟವನ್ನು ಮಾಡ್ತಾ ಹೋದರು. ಅವರ ಮೇಲೆ ಏನೆಲ್ಲ ಆಯಿತು ಅನ್ನೋದನ್ನು ನೀವು ನೋಡಿದ್ದೀರಾ. ಯಾವ್ಯಾವ ರೀತಿಯಲ್ಲಿ ಅವರನ್ನು ಸಿಕ್ಕಿಸಲಾಯಿತು, ಯಾವ್ಯಾವ ರೀತಿಯಲ್ಲಿ ಅವರನ್ನ ಪ್ರಕರಣದ ಸುಳಿಯಲ್ಲಿ ಸಿಲುಕಿಸಲಾಯಿತು ಅನ್ನೋದನ್ನು ನೋಡಿ. ಇದೆಲ್ಲ ಸುಮ್ಮನೆ ಆಗ್ತಾ ಇದೆ ಅಂದ್ಕೊಳ್ಬೇಡಿ. ಪ್ರಭಾವಿಗಳು ಅಷ್ಟು ಪ್ರಭಾವಶಾಲಿಗಳಾಗಿದ್ದಾರೆ. ಮೊನ್ನೆ ಒಂದು ಖಾಸಗಿ ಚಾನಲ್ನಲ್ಲಿ ಒಬ್ರು ಯಾರು ಸಂದರ್ಶನ ಮಾಡ್ತಾ ಇರುವಾಗ ಆ ಚಾನಲ್ನವರು ಏನು ಏನು ಹೆಸರು ಹೇಳಿ, ಹೆಸರು ಹೇಳಿ, ಹೆಸರು ಹೇಳಿ, ಹೆಸರು ಯಾರಿಗೆ ಗೊತ್ತು? ತನಿಖೆ ಆಗೋ ತನಕ ಯಾರಿಗೆ ಹೇಗೆ ಗೊತ್ತಾಗತ್ತೆ ಹೆಸರು? ಅವ್ರೇನು ಸಾಕ್ಷಿನ ಹೆಸರು ಹೇಳಿ ಹೆಸರು ಹೇಳಿ ಅನ್ನೋಕೆ? ಈಗ ನಾವಿಲ್ಲಿ ಮಾಧ್ಯಮದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೀವಿ, ನೀವು ಯಾಕೆ ಹೆಸರು ಹೇಳೋದಿಲ್ಲ ಅಂದರೆ ನಾವೇನು ಸಾಕ್ಷಿನ? ಕೇವಲ ಸುದ್ದಿಯ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಸುದ್ದಿಯ ವಿಶ್ಲೇಷಣೆಯನ್ನು ಮಾಡುವಾಗ ದಾಖಲೆಯನ್ನು ಇಟ್ಟುಕೊಂಡು ಮಾತ್ರ ಮಾತಾಡಬೇಕಾಗತ್ತೆ.
ಒಂದೇ ಒಂದು ಥರದ ಸರ್ಕಾರಿ ದಾಖಲೆಗಳನ್ನು ಈಗ ಸೋಮನಾಥ್ ನಾಯಕ್ ಅಂತವರು ತಮ್ಮ ಏನು ಕರ್ಮಕಾಂಡ ಎನ್ನುವ ಪುಸ್ತಕದಲ್ಲಿ ಹಲವಾರು ವ್ಯಕ್ತಿಗಳ ಬಗ್ಗೆ ಹಲವಾರು ವ್ಯಕ್ತಿಗಳನ್ನು ಅಲ್ಲಿ ಸೂಚಿಸಿದ್ದಾರೆ. ಅಲ್ಲಿ ಕೆಲವೊಂದು ದಾಖಲೆಗಳನ್ನು ಇಟ್ಟು ಅವರು ಮಾತನಾಡಿದ್ದಾರೆ. ಆದರೆ ಆ ಒಂದು ವ್ಯಕ್ತಿಗಳಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ ಅನ್ನೋದು ಪ್ರಶ್ನೆ ಆಗ್ತದೆ. ಒಂದು, ಅವರ ಅವರ ಬಗ್ಗೆ ಮಾತನಾಡದೇ ಇರಲಿ, ಅವರ ಹೆಸರನ್ನು ಹೇಳದೇ ಇರಲಿ, ಅವರ ಸುದ್ದಿನ ಅವರ ವಿಚಾರವನ್ನು ಹೇಳದೇ ಇರಲಿ, ಪಕ್ಕಾ ನೋಟಿಸ್ ಬರ್ತದೆ. ಹೇಳದೇ ಇದ್ರೂ ಬರ್ತದೆ. ಯಾಕೆ ಬರ್ತದೆ? ಯಾಕೆ ಭಯನ ಅವರಿಗೆ? ಯಾಕೆ ಭಯನ? ನನ್ನ ಪ್ರಕಾರ ಅವರಿಗೆ ಭಯ ಪಡುವಂಥ ಅಗತ್ಯವೇ ಇಲ್ಲ. ಇಡೀ ಸರ್ಕಾರ, ಇಡೀ ಇಡೀ ವ್ಯವಸ್ಥೆ ಅವ್ರ ಹಿಂದೆ ನಿಂತಾಗ ಯಾಕೆ ಅವರು ಚಿಕ್ಕ ಚಿಕ್ಕ ಚಾನೆಲ್ಗಳಿಗೆಲ್ಲ ನೋಟಿಸನ್ನು ಕೊಡಬೇಕು? ನಿಮ್ಗೇನು ತೊಂದರೆ ಆಗೋದಿಲ್ಲ, ನೀವು ಯಾಕೆ ಭಯ ಪಡ್ಕೊತಾ ಇದ್ದೀರಾ? ತೊಂದರೆ ಆಗೋದು ಇಲ್ಲಿ ಹೋರಾಟಗಾರರಿಗೆ, ಸಮಸ್ಯೆ ಆಗೋದು ಇಲ್ಲಿ ಹೋರಾಟಗಾರರಿಗೆ, ಸಮಸ್ಯೆ ಆಗೋದು ಇಲ್ಲಿ ಮಾಧ್ಯಮಗಳು ಯಾರು ಈ ಸಮಸ್ಯೆ ಸುದ್ದಿಯನ್ನು ಮಾಡ್ತಾ ಇದ್ದಾರೆ ಅವರಿಗೆ ಸಮಸ್ಯೆ ಆಗ್ತದೆ. ನಿಮ್ಗೆ ಯಾವ ತೊಂದರೆನೂ ಇಲ್ಲಪ್ಪ, ಖಂಡಿತ ಇಲ್ಲ, ಯಾವ ತೊಂದರೆನೂ ಆಗೋದಿಲ್ಲ. ಆ ಸಮಯದಲ್ಲಿ ನೀವು ಯಾಕೆ ಭಯ ಪಟ್ಕೊಳ್ತೀರಾ? ಚಿಕ್ಕ ಚಿಕ್ಕ ಚಾನೆಲ್ಗಳ ಮೇಲೆ ನೋಟಿಸ್ ಕಳಿಸುವಂಥದ್ದೆಲ್ಲ ಯಾಕೆ ಇನ್ನೂ ಮಾಡ್ತಾ ಇದ್ದೀರಾ? ಇನ್ನೂ ಆ ಪ್ರಯತ್ನಗಳು ಯಾಕೆ ಮಾಡ್ತಾ ಇದ್ದೀರಾ? ಹಾಂ, ಖಂಡಿತ ಈ ವಿಚಾರವನ್ನು ನಾನು ಯಾಕೆ ಹೇಳಿದೆ ಅಂದರೆ, ನೋಟಿಸು ಅನ್ನೋದು ಯಾರಿಗೆ ಭಯ ಅಲ್ಲ. ಆದರೆ ಇವರು ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆ ನಮ್ಮಲ್ಲಿ ಮೂಡಲೇಬೇಕಲ್ವ? ಇವರು ತಪ್ಪಿತಸ್ಥರಲ್ಲ ಅಂತ ಮಾಡಿ, ಇವರು ತಪ್ಪಿತಸ್ಥರು ಅಲ್ಲ ಅಂತ ಹೇಳಿದ ಮೇಲೆ ಯಾರೋ ಯಾರೋ ಹೆಸರಲ್ಲಿ ಯಾರೋ ಯಾರೋ ಅದಕ್ಕೆ ಸಂಬಂಧ ಇಲ್ಲದಿದ್ದವರು ನೋಟಿಸ್ ಕಳಿಸುವಂಥದ್ದೆಲ್ಲ ಆಗ್ತಾ ಇದೆ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಭಯ ಪಟ್ಕೊಂಡ್ರ? ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೆದರಿ ಔತ್ಕೊಂಡ್ರ ಅನ್ನೋದು ಪ್ರಶ್ನೆ. ಖಂಡಿತವಾಗಿಯೂ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಯಾವುದೇ ಕಾರಣಕ್ಕೂ ಭಯ ಪಡ್ಕೊಳ್ಳುವಂಥ ವ್ಯಕ್ತಿನೇ ಅಲ್ಲ. ತನ್ನ ಅವರ ವ್ಯಕ್ತಿತ್ವ ಹೋರಾಟದ ಮನೋಭಾವನೆ, ಹಾ ಹಿಂದೂಪರ ಹೋರಾಟಗಾರರಾಗಿರ್ಬೋದು, ಆದರೆ ಅವರಲ್ಲಿ ಹೋರಾಟದ ಕಿಚ್ಚಿದೆ, ಆ ಹೋರಾಟದ ಒಂದು ಬೆಂಕಿ ಇದೆ, ಆ ಹೋರಾಟದ ಒಂದು ಇದೆ. ಮಹೇಶ್ ಶೆಟ್ಟಿ ತಿಮರೋಡಿಯಿಂದ ಏನಾದರೂ ತಪ್ಪಾಗಿದೆಯಾ? ಖಂಡಿತ ಇಲ್ಲ. ಈ ಜೊತೆ ಹೋರಾಟಗಾರರಿಂದ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದೇ ವಿನಃ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನಾದರೂ ತಪ್ಪು ಮಾಡಿದ್ದಾರಾ? ಇಲ್ಲ. ಯಾಕಂದರೆ ಅವರು ಒಂದು ಒರಟಾದ ವ್ಯಕ್ತಿ ಅಂತ ಕಾಣಿಸ್ತಾರೆ, ಒರಟಾದ ವ್ಯಕ್ತಿ ಅಂತ ಕಾಣಿಸ್ತಾರೆ. ಆದರೆ ಅವರು ನಿಜವಾಗಿಯೂ ನ್ಯಾಯಕ್ಕೋಸ್ಕರ ತನ್ನ ಜೀವವನ್ನು ಸಹ ಮುಡಿಪಾಗಿ ಇಟ್ಟುಕೊಳ್ಳುವಂಥ ವ್ಯಕ್ತಿ, ಮುಡಿಪಾಗಿ ಇಡುವಂಥ ವ್ಯಕ್ತಿ.
ತುಂಬ ಕನ್ಫ್ಯೂಷನ್ಗಳು, ತುಂಬ ಸಮ ಇದು ಆಗಿರ್ಬೋದು. ಆದರೆ ಈ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟದಿಂದ ಹಿಂದೆ ಸಾಗಲೇ ಇಲ್ಲ. ನನ್ನ ಪ್ರಕಾರ ಅನ್ಸುತ್ತೆ ಇನ್ನೂ ಸಹ ಹಿಂದೆ ಸಾಗೋದಿಲ್ಲ. ಈ ಈಗ ಎಸ್ ಐ ಟಿಗೆ ಬರೋಣ. ಎಸ್ ಐ ಟಿ ವಿಚಾರ ನೀವು ಪ್ರಾರಂಭದಿಂದ ನಮ್ಮ ಮಾಧ್ಯಮದಲ್ಲಿ ಈ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇಲ್ಲ. ಎಸ್ ಐ ಟಿ ಹಾದಿ ತಪ್ಪಿದೆ, ಎಸ್ ಐ ಟಿ ಹಾದಿ ತಪ್ತಾ ಇದೆ. ಎಸ್ ಐ ಟಿಲಿರುವ ಅಧಿಕಾರಿಗಳು ಉತ್ತಮ ಅಧಿಕಾರಿಗಳಾಗಿದ್ದರು, ಮೇಲ್ ಮೇಲ್ತರದ ಅಧಿಕಾರಿಗಳು ಉತ್ತಮ ಅಧಿಕಾರಿಗಳಾಗಿದ್ದರು. ಇದು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಡೀತಾ ಇರೋದ್ರಿಂದ, ರಾಜಕೀಯ ವ್ಯಕ್ತಿಗಳೇ ಹಾದಿ ತಪ್ಪಿರೋದ್ರಿಂದ ಇದು ಖಂಡಿತವಾಗಿಯೂ ನಮ್ಮ ಕೈಯಲ್ಲಿ ನಮ್ಮ ಕೈಯನ್ನು ಬಲಪಡಿಸೋದಕ್ಕಿಂತ, ಹೋರಾಟಗಾರರ ಕೈಯನ್ನು ಬಲಪಡಿಸೋದಕ್ಕಿಂತ ಅದು ಬಲಹೀನಗೊಳಿಸುತ್ತದೆ. ಅದೇ ಆಗ್ತಾ ಇದೆ ಸ್ನೇಹಿತರೆ, ಅದೇ ಆಗ್ತಾ ಇದೆ ಖಂಡಿತ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಅದು ಯಾಕೆ ಆಗ್ತಾ ಇದೆ ಅಂದರೆ, ಸುಮ್ಮ ಸುಮ್ಮನೆ ಆಗ್ತಾ ಇಲ್ಲ, ಸುಮ್ಮ ಸುಮ್ಮನೆ ಈ ವಿಚಾರಗಳು ನಡೀತಾ ಇಲ್ಲ, ಸುಮ್ಮನೆ ನಡೀತಾ ಇಲ್ಲ. ಇದರ ಹಿಂದೆ ಪ್ರೀ ಪ್ಲ್ಯಾನ್ ಆದ ಟೂಲ್ ಕಿಟ್ ಇದೆ. ಒಂದು ದೊಡ್ಡ ಒಂದು ಗುಂಪು ಇದನ್ನು ಸೇರ್ಕೊಂಡು ಮಾಡಿದೆ. ಈ ಮಾಧ್ಯಮಗಳೆಲ್ಲ ಹೀಗೆ ಬಡ್ಕೊತಾ ಇದ್ದಾವಲ್ಲ, ಮಾಧ್ಯಮಗಳೆಲ್ಲ ಹೀಗೆ ಹೊಡ್ಕೊತಾ ಇದ್ದಾವಲ್ಲ, ಅದು ಸುಮ್ಮನೆ ಹೊಡ್ಕೊಳ್ಳಿಕ್ಕೆ ಶುರುವಾಗಿಲ್ಲ. ಓ, ನೀವು ಹೇಳಿದ್ರು ಏನೋಪ್ಪ ಅವ್ರಿಗೆ ಹಣ ಕೊಟ್ಟಿರ್ಬೋದು ಹೇಳಿ, ಇಲ್ಲ ಇಲ್ಲ, ಹಣ ಕೊಟ್ಕೊಳ್ಳೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ. ಅದು ಪ್ರೀ ಪ್ಲ್ಯಾಂಡ್ ಆಗಿ ಯಾವ್ಯಾವ ಹಂತದಲ್ಲಿ ಹೇಗೆ ಹೇಗೆ ಮುಗಿಸ್ತಾ ಬರಬೇಕು, ಹೇಗೆ ಹೇಗೆ ಹೋರಾಟಗಾರರನ್ನ ಜನರ ಎದುರು ವಿಲನ್ಗಳಾಗಿ ತೋರಿಸ್ತಾ ಬರಬೇಕು, ಹೇಗೆ ಹೇಗೆ ಹೋರಾಟಗಾರರನ್ನು ಯಾವ್ಯಾವ ಆ್ಯಂಗಲನ್ನು ಹಿಡ್ಕೊಂಡು ಯಾವ್ಯಾವ ಇದನ್ನು ಹಿಡ್ಕೊಂಡು ಮಾಡ್ಕೊತಾ ಬರಬೇಕು. ಒಂದು ಸುಜಾತ ಭಟ್ ಆ್ಯಂಗಲ್ ಆಗಿರ್ಬೋದು, ಇನ್ನೊಂದು ಬುರುಡೆ ಆ್ಯಂಗಲ್ ಆಗಿರ್ ಬುರುಡೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ಬೋದು. ವಿಠಲ್ ಗೌಡ್ರನ್ನು ಬಿಡಲಿಲ್ಲ, ಸೌಜನ್ಯ ತಾಯಿಯನ್ನು ಬಿಡಲಿಲ್ಲ, ಯಾವ್ಯಾವ ರೀತಿಯಲ್ಲೆಲ್ಲ ಮಾಡಲಿಕ್ಕಾಯಿತು ಆ ಎಲ್ಲ ಥರದಲ್ಲಿ ಮಾಡ್ಕೊಂಡು ಬಂದರು. ಜನಸಾಮಾನ್ಯರಿಗೂ ಈಗಲೂ ಗೊಂದಲ ಶುರುವಾಗಿದೆ, ಅಪ್ಪ ಈ ಹೋರಾಟ ಮುಗ್ದೋಯ್ತೇನಪ್ಪ, ಇಷ್ಟು ದೊಡ್ಡ ಎಸ್ ಐ ಟಿ ಬಂದು ಹೀಗೆಲ್ಲ ಆಗಿದೆ. ಆದರೆ ಪದೇ ಪದೇ ನಮ್ಮವರೆಲ್ಲರೂ ಹೋರಾಟಗಾರರು ಕೇಳ್ಕೊಂಡು ಬಂದಿದ್ದು, ಈ ಎಸ್ ಐ ಟಿಯನ್ನು ನೋಡಲಿಕ್ಕೆ ಒಬ್ಬರು ನ್ಯಾಯಮೂರ್ತಿಯನ್ನು ನೇಮಕ ಮಾಡಿ ಅಂತ. ನ್ಯಾಯಮೂರ್ತಿಯನ್ನು, ಪ್ರಸ್ತುತ ನ್ಯಾಯಮೂರ್ತಿಯನ್ನು ನೇಮಕ ಮಾಡಿ ಇದನ್ನು ಮೊನಿಟೆ ಇದನ್ನು ಗಮನಿಸಲಿಕ್ಕೆ ಅಂತ. ಆದರೆ ಆಗಲೇ ಇಲ್ಲ. ಯಾಕಾಗಲಿಲ್ಲ ಅಂತ ನಿಮಗೆ ಗೊತ್ತಿದೆ. ಈಗ ಏನಾಗ್ತಾ ಇದೆ ಅಂತ ಗೊತ್ತಿದೆ. ಅದು ಆಗದೇ ಇರೋ ಕಾರಣಕ್ಕೆ ಏನಾಗ್ತಾ ಇದೆ ಅನ್ನೋದು ಸಹ ಗೊತ್ತಿದೆ. ಹಾಗೆ ಯಾವುದೇ ವಿಚಾರಗಳನ್ನು ಸುಮ್ಮ ಸುಮ್ಮನೆ ಇಲ್ಲಿ ಚರ್ಚೆ ಮಾಡುವಂಥದ್ದಲ್ಲ, ಯಾವುದೇ ವಿಚಾರವನ್ನು ಇಲ್ಲಿ ಸುಮ್ಮ ಸುಮ್ಮನೆ ಹೇಳುವಂಥದ್ದಲ್ಲ. ಇಲ್ಲಿ ಈ ವಿಚಾರದಲ್ಲಿ ಏನೋ ಒಂದು ತಪ್ಪಾಗ್ತಾ ಇದೆ ಅನ್ನೋದು ಮಾತ್ರ ಸತ್ಯ. ನನಗೆ ಕೆಲವು ಸಮಯದಿಂದ ಬರ್ಲಿಕ್ಕೆ ಆಗಿಲ್ಲ ಸ್ನೇಹಿತರೆ, ಆದರೆ ಮೇಲ್ನೋಟಕ್ಕೆ ನೋಡ್ತಾ ಇದ್ದೆ, ಸಮಸ್ಯೆಗಳಿತ್ತು.
ಹಾಗಾಗಿ ಇಲ್ಲಿ ಸುದ್ದಿ ಮಾಡಲಿಕ್ಕಾಗಿಲ್ಲ. ಆದರೆ ಈಗ ನನಗೆ ಮನಸ್ಸೇ ತಡೀತಾ ಇಲ್ಲ ಇದನ್ನು ನೋಡ್ತಾ ಇದ್ರೆ. ಹಾಗಾಗಿ ನನಗೆ ಆಗದೇ ಇರೋದ್ರು ಕೆಲವೊಂದು ನಮ್ಮ ಆಚರಣೆಗಳಿದ್ರು, ಆಚರಣೆ ಪದ್ಧತಿಯನ್ನಿದ್ದು ಆದರೂ ಈ ಸುದ್ದಿಯನ್ನು ಮಾಡಬೇಕು ಅಂತ ಬಂದಿದ್ದೀನಿ. ಈ ಈ ಸುದ್ದಿಯನ್ನು ನಾನು ಸುಮ್ಮನೆ ಮಾಡ್ತಾ ಇಲ್ಲ, ಸುಮ್ಮನೆ ಹೇಳ್ತಾ ಇಲ್ಲ, ಇಲ್ಲಿ ತಪ್ಪಾಗಿರೋದನ್ನು ಹೇಳೋ ಪ್ರಯತ್ನ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಎಲ್ಲರೂ ತಾಯಿಯ ಗರ್ಭದಿಂದ ಜನಿಸಿ ಬಂದವರು, ತಾಯಿಯ ಗರ್ಭದಿಂದ ಜನಿಸಿ ಬಂದವರು, ಯಾರು ಆಕಾಶದಿಂದ ಉದುರು ಉದುರಿದಂಥವರಲ್ಲ. ಇದು ನಮ್ಮ ದೇಶ, ಪದೇ ಪದೇ ಹೇಳ್ತಾ ಇದ್ದೀವಿ, ಇದು ನಮ್ಮ ದೇಶ. ನಾವೇ ಆರಿಸಿ ಕಳಿಸಿದಂಥವರು, ನಿರ್ಮಾಣ ನಿರ್ಮಿಸಿದಂಥದ್ದು. ಇವರೆಲ್ಲರೂ ಕೆಲಸಗಾರರು ಬಿಟ್ಟರೆ ಬೇರೆ ಏನು ಅಲ್ಲ, ಇವರೆಲ್ಲರೂ ಕೆಲಸಗಾರರು ಬಿಟ್ಟರೆ ಬೇರೆ ಏನು ಅಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತೀನಿ. ಯಾಕಂದರೆ ಯಾವತ್ತು ನಾವು ಆರಿಸಿ ಕಳಿಸಿ ನೀವು ಕೆಲಸ ಮಾಡಿ ಅಂತ ಕಲಿಸಿ ಅಲ್ಲಿ ಹೋದಾಗ ಇವರೇ ಒಂದು ರೀತಿಯಲ್ಲಿ ಪಾಳೆಗಾರರಂತೆ ವರ್ತಿಸಕ್ಕೆ ಹೋದಾಗ ಈ ಸಮಸ್ಯೆಗಳು ಆಗ್ತದೆ. ಹಾಂ, ಇಲ್ಲಿ ತಕ್ಕಡಿಯಲ್ಲಿ ತೂಗುವಂತೆ ಎರಡೂ ಕಡೆಯಿಂದ ಒಂದೇ ಸಮನಾದ ಒಂದು ತನಿಖಾ ಪದ್ಧತಿ ನಡೆದು ಈ ಥರದ ಒಂದು ಮನಸ್ಥಿತಿ ಹುಟ್ಟಾಕಿದ್ರೆ ಬಂದಿದ್ರೆ ಅದನ್ನು ಶ್ಲಾಘಿಸೋಣ. ಯಾರಿಗೂ ಪಾಪ ನಿರಪರಾಧಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಯಾರಿದ್ದಾರೆ, ಯಾರು ನಿಜವಾಗಿ ಈ ಪ್ರಕರಣದಿದ್ದಾರೆ ಅವರಿಗೆ ಮಾತ್ರ ಶಿಕ್ಷೆ ಆಗಲಿ ಅನ್ನೋದೇ ನಮ್ಮದು. ಅದು ಯಾರೇ ಆಗಿರಲಿ, ನಾವು ಯಾರ ಪರವೂ ಅಲ್ಲ, ಯಾರ ವಿರೋಧವೂ ಅಲ್ಲ, ಕೇವಲ ನ್ಯಾಯದ ಪರ. ಸದ್ಯಕ್ಕಂತೂ ಸೌಜನ್ಯ ಪರ. ಸೌಜನ್ಯಳಿಗೆ ನ್ಯಾಯ ಸಿಗೋ ತನಕ ನಮಗೆ ಸಾಧ್ಯವಾದಷ್ಟು ನಮ್ಮ ಒಂದು ಶಕ್ತಿಯನ್ನು ಶಕ್ತಿಯನ್ನು ಮೀರಿ ಪ್ರಯತ್ನ ಪಡ್ತೀವಿ. ಆದರೆ ಇಲ್ಲಿ ಒಂದು ಕಡೆಯವರನ್ನ ಮಾತ್ರ ತನಿಖೆ, ಇನ್ನೇನೋ ಮತ್ತೊಂದೋ ಮಗದೊಂದೋ ಆಗ್ತಾ ಇದೆ. ಈ ಪಂಚಾಯತ್ ದಾಖಲೆ ಬಗ್ಗೆ ಎಲ್ಲ ತನಿಖೆ ಆಗ್ತಾ ಇದೆಯಾ, ಇನ್ನೊಂದು ಆಗ್ತಾ ಇದೆಯಾ, ಮತ್ತೊಂದು ಆಗ್ತಾ ಇದೆಯಾ, ಇವರಿಗೆ ಯಾವ ಮರ್ಯಾದೆ ಇತ್ತು, ಅವ್ರಿಗೆ ಯಾವ್ದು ಮರ್ಯಾದೆ ಇತ್ತು ಅಂತ ನೋಡ್ತಾ ಹೋದರೆ ಸ್ವಲ್ಪ ಇಲ್ಲಿ ಡೌಟ್ಸ್ಗಳು ಕಾಡುತ್ತೆ. ಆದರೆ ಇಷ್ಟೊಳ್ಳೆ ಅಧಿಕಾರಿಗಳಿರುವಾಗ ಹೀಗೆ ಹೇಗಾಗೋಕೆ ಸಾಧ್ಯವಾಯಿತು? ಎಸ್ ಐ ಟಿ ಹಾದಿ ತಪ್ಪಕ್ಕೆ ಸಾಧ್ಯ ಯಾಕಾಯಿತು? ಇನ್ನು ಕೆಲವರು ಇನ್ನೂ ಕೆಲವರು ಹೋರಾಟಗಾರರು, ನನ್ನ ಸ್ನೇಹಿತರು ಹೇಳ್ತಾರೆ, ಇಲ್ಲಪ್ಪ ಎಸ್ ಐ ಟಿ ಸರಿಯಾಗೇನೆ ಕೆಲಸ ಮಾಡ್ತಾ ಇದೆ, ಅದು ಬೇರೆ ಬೇರೆ ತಂತ್ರಗಾರಿಕೆ ಮೂಲಕ ಕೆಲಸ ಮಾಡೋ ಒಂದು ಅವ್ರನ್ನೆಲ್ಲ ಅಷ್ಟು ಸುಲಭದಲ್ಲಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲಲ್ಲ, ಹಾಗಾಗಿ ಬೇರೆ ಬೇರೆ ತಂತ್ರಗಾರಿಕೆ ಮೂಲಕ ಅದು ಕೆಲಸ ಮಾಡ್ತಾ ಇದೆ ಅನ್ನುವ ಒಂದು ಡೌಟ್ಸನ್ನು ಸಹ ಅವ್ರದ್ದನ್ನು ಗೌರವಿಸೋಣ. ಒಂದೇ ಸಲ ನಾವಿಲ್ಲಪ್ಪ ಮುಗೀತು ಎಸ್ ಐ ಟಿ ಅಂತ ಹೇಳೋಕ್ಕೂ ಬರೋದಿಲ್ಲ, ಆದರೂ ಎಸ್ ಐ ಟಿ ಮೇಲೆ ಅನುಮಾನ ಕಾಡ್ತಾ ಇದೆ ಅನ್ನೋದು ಒಂದು ಭಾವನೆ. ಯಾಕಂದರೆ ನಾವಿಲ್ಲಿ ರಾ ಅನ್ನ ಪ್ರಶ್ನೆ ಮಾಡ್ತೀವಿ, ಸಿ ಬಿ ಐನ ಪ್ರಶ್ನೆ ಮಾಡ್ತೀವಿ, ಎನ್ ಐ ಅನ್ನ ಪ್ರಶ್ನೆ ಮಾಡ್ತೀವಿ. ಒಂದೊಂದು ಸಲ ನ್ಯಾಯಾಲಯಗಳು ತಪ್ಪು ಹೆಜ್ಜೆ ಇಟ್ಟಾಗ ಆ ತಪ್ಪಿಗೆ ಸಂಬಂಧಪಟ್ಟು ಪ್ರಶ್ನೆಯನ್ನು ಎತ್ತುತ್ತೀವಿ. ನ್ಯಾಯಾಲಯವನ್ನು ಪ್ರಶ್ನೆ ಮಾಡ್ತೀವಿ ಅಂತಲ್ಲ, ತಪ್ಪಿಗೆ ಸಂಬಂಧಪಟ್ಟು ಪ್ರಶ್ನೆಯನ್ನು ಎತ್ತುತ್ತೀವಿ. ಇತ್ತೀಚೆಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೂ ಸಹ ಅನುಮಾನ ಮೂಡ್ತಾ ಇರೋ ಸಂದರ್ಭದಲ್ಲಿ ಈಗ ಎಸ್ ಐ ಟಿಯನ್ನು ಪ್ರಶ್ನೆ ಮಾಡದೆ ಇರೋಕ್ಕಾಗಲ್ವಾ? ಇರೋಕ್ಕಾಗತ್ತಾ? ಖಂಡಿತವಾಗಿರಲ್ಲ. ಎಲ್ಲವನ್ನ ಪ್ರಶ್ನೆ ಮಾಡುವುದು ನಮ್ಮ ಹಕ್ಕು. ಆ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀವಿ ವಿನಃ ಇಲ್ಲಿ ಬೇರೆ ಏನೂ ಅಲ್ಲ. ಆದರೆ ನೀವ್ಯಾರು ಏನು ಚಿಂತೆಗೆ ಚಿಂತೆಗೀಡಾಗುವಂಥ ಅಗತ್ಯ ಇಲ್ಲ. ಯಾಕಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸಹ ಮತ್ತು ಮತ್ತುಳಿದ ಎಲ್ಲ ಹೋರಾಟಗಾರರು ನನ್ನ ಪ್ರಕಾರ ಸೇಫಾಗಿದ್ದಾರೆ. ಅವರು ಯಾವುದೇ ಥರದವಾಗಿ ಒಂದು ಕುಗ್ಗಿಲ್ಲ, ಕುಂದಿಲ್ಲ. ಖಂಡಿತವಾಗಿ ಈ ಹೋರಾಟಕ್ಕೆ ಮತ್ತೊಮ್ಮೆ ಧುಮುಕಿಸ್ತಾ ಧುಮುಕ್ತಾರೆ. ಈ ಎಲ್ಲ ಕಾನೂನಿನ ಒಂದು ಏನು ತೊಂದರೆಗಳಿದೆ ಅದನ್ನು ಅದರಿಂದ ಹೊರಗೆ ಬರ್ತಾರೆ ಅಂತ ಹೇಳ್ತಾ ಇನ್ನೊಂದು ಪ್ರಚಾರ ಆಗ್ತಾ ಇದೆ, ಏನಪ್ಪ ಅವರು ಈ ಪ್ರಕರಣವನ್ನೇ ಕ್ವ್ಯಾಶ್ ಮಾಡಿರ್ಬೇಕು, ಚರಿತನ್ನೇ ಕ್ವ್ಯಾಶ್ ಮಾಡಬೇಕು ಅಂತ ಏನೇನೋ ಮಾಡಿದ್ರು ಅಂತ ಅದನ್ನೇ ದೊಡ್ಡ ಸುದ್ದಿ ಮಾಡಿ ಮಾಧ್ಯಮಗಳು ಹರಿಬಿಡ್ತಾ ಇದೆ. ಆದರೆ ನಿಜವಾಗಿ ಹಾಗಿಲ್ಲ. ಅವ್ರಿಗೇನು ನೋಟಿಸ್ ಇದೆ, ಆ ನೋಟಿಸಿಗೆ ಸಂಬಂಧಪಟ್ಟು ಅದನ್ನು ಇದು ಮಾಡಬೇಕು ಅನ್ನೋದು ಮಾತ್ರ ಅಲ್ಲಿ ಉದ್ದೇಶವಾಗಿತ್ತು, ಮತ್ತೇನೂ ಇಲ್ಲ. ಮತ್ತು ಅದ ಅಂಥದ್ದೇನು ಇದ್ರೂ ಅಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತಲೇ ವಿನಃ ಬೇರೇನೂ ಅಲ್ಲ. ಹಾಗೆ ಯಾವುದೇ ಥರದ ಒಂದು ಆತಂಕ, ಭಯ ಹೋರಾಟಗಾರರಲ್ಲಿ ಬೇಡ. ಸಾಮಾನ್ಯವಾಗಿ ಖಂಡಿತವಾಗಿಯೂ ಮುಂದಿನ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಸಾಧ್ಯವಾದಷ್ಟು ಒಳ ವಿಚಾರಗಳು ಏನಾಗ್ತಾ ಇದೆ ಅಂತ ತಿಳಿದುಕೊಂಡು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಪಡ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಸುದ್ದಿಯನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ಖಂಡಿತವಾಗಿಯೂ ಈ ಸುದ್ದಿಯನ್ನು ಪ್ರತಿ ಮನೆ ಮನೆಗೆ ತಲುಪಿಸಿ ಅಂತ ಎಲ್ಲ ನನ್ನ ವೀಕ್ಷಕರಿಗೆ ಸ್ನೇಹಪೂರ್ವಕವಾದ ಸ್ವಾಗತಗಳು. ಇಷ್ಟು ದಿನದವರೆಗೂ ನಮಗೆ ಸಪೋರ್ಟ್ ಮಾಡಿಕೊಂಡು, ಸಹಾಯ ಮಾಡಿಕೊಂಡು ನಮ್ಮ ಬೆನ್ನು ಬೆನ್ನೆಲುಬಾಗಿ ನಿಂತವರು ನೀವು. ಈಗಲೂ ನಿಮ್ಮ ಸಹಕಾರವನ್ನು ಬಯಸ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಪ್ರೀತಿಪೂರ್ವಕ ಧನ್ಯವಾದಗಳು. ನಮಸ್ತೆ.